ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಮಹೀಂದ್ರ ಬೊಲೆರೋ ಸಿಟಿ ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಹೇಳಿ.
ಎಷ್ಟು ಮಾಡಲ್ ಇದೆ ಗಾಡಿ?
ಸರ್, ಅದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು.
ಹೊಸ ಗಾಡಿನಾ?
ಹಾಂ, ಹೊಸ ಗಾಡಿ ಸರ್.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ? ಸಿಂಗಲ್ ಓನರಾ?
ಸಿಂಗಲ್ ಓನರು, ಎಲ್ಲ ಅಪ್ಡೇಟ್ ಇದೆ ಸರ್.
ಲೋನ್ ಐತಾನ?
ಲೋನ್ ಇದೆ ಸರ್, ನಾಲ್ಕು ವರ್ಷಕ್ಕೆ ಹಾಕ್ಸಿರೋದು.
ಹಾಂ.
ಎರಡು ತಿಂಗಳು ಕಟ್ಟಿದ್ದೀವಿ. ಇಪ್ಪತ್ತೆರಡು ಸಾವಿರ ರೂಪಾಯಿ ತಿಂಗಳು ಲೋನು, ನಲವತ್ತಾರು ತಿಂಗಳು ಕಟ್ಕೊಂಡು ಹೋಗ್ಬೇಕು.
ಎರಡು ತಿಂಗಳು ಕಟ್ಟಿದ್ದೀರಾ?
ಹೌದು.
ಇನ್ನೂ ನಲ್ವತ್ನಾಲ್ಕು ಅಂತ ಇದೆ.
ನಲವತ್ತಾರು.
ನಲ್ವತ್ತಾರು ಇದೆಯಾ?
ನಲವತ್ತೆಂಟು, ನಾಲ್ಕು ವರ್ಷ ಅಂದರೆ.
ಹ್ಞೂ ಹ್ಞೂ ಎರಡು ಕಟ್ಕೊಂಡಿದ್ದೀರಾ?
ಎರಡು ಕಟ್ಟಿದ್ದೀವಿ.
ಇಪ್ಪತ್ತಾ ಎರಡಾ?
ಹ್ಞೂ, ಇಪ್ಪತ್ತೆರಡು ಸಾವಿರ ತಿಂಗಳಿಗೆ.
ತಿಂಗಳಿಗೆ ಇಪ್ಪತ್ತೆರಡು ಸಾವಿರ ಬರ್ತದೆ.
ಹ್ಞೂ.
ಓಕೆ, ಸಿಟಿ ಪಿಕಪ್ ಅಲ್ಲ ಇದು?
ಹಾಂ, pickup one point four M X I top end ಮಾಡಲು.
ಟಾಪ್ ಎಂಡಾ?
ಹೌದು.
ಹ್ಞೂ, ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹೌದು ಸರ್, ಸಿಸ್ಟಮ್, ಮ್ಯೂಸಿಕ್ ಸಿಸ್ಟಮ್ ಇದೆ, ಸ್ಪೀಕರ್ಸು, ಲೈಟಿಂಗ್ ಇದೆ, wheel cap, door visor, ಎಕ್ಸ್ಟ್ರಾ ಪಿಕಪ್ ಎಲ್ಲಾನು ಮಾಡಿಸಿದ್ದೀವಿ.
ಹ್ಞೂ ಹ್ಞೂ ಹಾಂ ಎಲ್ಲ ಮಾಡಿಸಿದ್ದೀರಾ?
ಹ್ಞೂ.
ಇದೇನು ಲೋನ್ ಕಂಟಿನ್ಯೂ ಕೊಡ್ತೀರಾ, ಏನು ಮಾಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಕೊಡ್ತೀನಿ ಸರ್.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹೌದು.
ರನ್ನಿಂಗ್ ಆಗಿರುತ್ತೆ ಎಷ್ಟು ಅಂದರೆ?
ನಾಲ್ಕು ಸಾವಿರದ ಐನೂರು.
ಅಷ್ಟೇ?
ಹೌದು.
ಹ್ಞೂ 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 ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ ಗಾಡಿಗೆ?
ಸೊ ಡೌನ್ ಪೇಮೆಂಟ್ ಎರಡು ಮೂವತ್ತು.
ಎರಡು ಮೂವತ್ತು ಮಾಡಿದ್ದೀರಾ?
ಹೌದು.
ಇದೇನು ಲೋನ್ ಕಂಟಿನ್ಯೂ ಕೊಡ್ತೀರಾ ಸರ್ ಇದು?
ಹೌದು, ಲೋನ್ ಕಂಟಿನ್ಯೂ ಕೊಡ್ತೀನಿ.
ಹ್ಞೂ ಈಗ ಎಷ್ಟು ಕೇಳ್ತಿದ್ದೀರಾ ಅಮೌಂಟು ಗಾಡಿಗೆ?
ಸೊ ಗಾಡಿಗೆ ಎರಡು ಮೂವತ್ತೇ ಕೇಳ್ತಾ ಇದ್ದೀನಿ ಸರ್, ಅಷ್ಟೇ.
ಎರಡು ಮೂವತ್ತು.
ಹ್ಞೂ.
ಈಗ ವುಡ್ ಕಟ್ಟಿರೋದು ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ಗಳು ಇದೆಲ್ಲ ಬಿಡ್ತಾ ಇದ್ದೀರಾ?
ಅದು ಆಮೇಲೆ ಲೋನ್ ಕಟ್ಟಿರೋದು, ಆಮೇಲೆ ಅರವತ್ತೈದು ಸಾವಿರ ರೂಪಾಯಿ ಬಾಡಿ ಕಟ್ಸಿದ್ದೀವಿ.
ಹ್ಞೂ ಹ್ಞೂ
ಬಾಡಿನೂ ಕಟ್ಸಿರೋದು ಬಿಡ್ತಾ ಇದೀವಿ ಸರ್.
ಬಾಡಿ ಕಟ್ಸಿರೋದು ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ಗಳು ಎಲ್ಲ ಬಿಡ್ತಾ ಇದ್ದೀರಾ?
ಹೌದು.
ಇಲ್ಲಿ ಡೌನ್ ಪೇಮೆಂಟ್ ಕೇಳ್ತೀರಾ ಅಷ್ಟೇ?
ಹೌದು.
ಎರಡು ತಿಂಗಳು ಕಂತು ಕಟ್ಟಿರೋದು ಬಿಡ್ತಾ ಇದ್ದೀರಾ?
ಹೌದು.
ಹ್ಞೂ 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 ಎಲ್ಲಿ ಬರ್ತದೆ ಲೊಕೇಶನ್ ಸರ್ ಗಾಡಿ?
ಇದು ಬೆಂಗಳೂರಲ್ಲಿ ನೆಲಮಂಗ್ಲ ಸರ್.
ನೆಲಮಂಗ್ಲ.
ಹಾಂ, ಆಮೇಲೆ ಇನ್ನೂ ಒಂದು ಸೀರಿಯಸ್ ಬೈಯರ್ಸ್ ಯಾರ ತಗೊಳ್ಳೋರಿದ್ರೆ ಮಾತ್ರ ಕಾಲ್ ಮಾಡಲಿ. ಸುಮ್ಮನೆ ಟೈಮ್ ಪಾಸ್ಗೆ ಕೆಲವ್ರು ಫೋನ್ ಮಾಡ್ತಾರೆ, ಅನಾವಶ್ಯಕ ಚರ್ಚೆ ಮಾಡ್ತಾರೆ, ಅಂಥವ್ರು ಬೇಡ.
ಹಾಂ ಹಾಂ ಹೌದಾ?
ಸೀರಿಯಸ್ ಬೈಯರ್ ಯಾರನ್ನ ಇಂಟ್ರೆಸ್ಟ್ ಇದ್ರೆ ಬಂದು ಗಾಡಿ ನೋಡಿ ಮಾತಾಡಲಿ.
ಹ್ಞೂ ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ ಸರ್.
ಹೌದು, ಖಂಡಿತ. ಅದು ಲೀಗಲ್ ಆಗಿ ಲಾಯರ್ ಕಡೆ ನೋಟ್ರಿ ಇರುತ್ತೆ ಸರ್.
ಹೌದಾ?
ಹಾಂ, ನೋಟ್ರಿ ಮಾಡೇ ಗಾಡಿ ಕೊಡೋದು.
ಹ್ಞೂ ಓಕೆ ಓಕೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಹ್ಞೂ, okay sir.
Thank you.